ನಮ್ಮ ಕೆ.ಆರ್. ಪುರ ಕ್ಷೇತ್ರದ ನಾಯಕರಾದಂಥ ಬೈರತಿ ಬಸವರಾಜಣ್ಣವರು ಇವತ್ತು 60ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಅವರಿಗೆ ಇನ್ನೂ ಹೆಚ್ಚಿನ ಜನಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕಂಡು ಕರುಣಿಸಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥಿಸ್ತೀವಿ. ಹಾಗೆ ಅವರ ರಾಜಕೀಯ ಜೀವನ ಕೂಡ ಇನ್ನೂ ಹೆಚ್ಚಿನ ಅಧಿಕಾರ ಭಾಗ್ಯ ಅವ್ರಿಗೆ ಸಿಗಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ಜನಸಾಗರನೇ ಹರಿದು ಬರ್ತಿದ್ರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು, ಅವರ ಸೇವೆ ಮತ್ತು ಅವರ ನಾಯಕತ್ವ ಅದನ್ನೆಲ್ಲ ನೋಡಿಕೊಂಡ್ರೆ ಇವತ್ತು ಈ ಜನ ನೋಡಿದ್ರೆ ಗೊತ್ತಾಗುತ್ತೆ. ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬಂದು ಶುಭ ಕೋರ್ತಾ ಇದ್ದಾರೆ. ಅವ್ರ ಒಂದು ನಾಯಕತ್ವದ ಗುಣ ಅದು. ಅವರನ್ನ ಯಾರಾದರೂ ಜನ ಜಾಸ್ತಿ ಬರ್ತಾರೆ ಅಂತಂದರೆ ಅವ್ರ ನಾಯಕತ್ವವನ್ನು ಎತ್ತಿ ತೋರಿಸುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.